ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವರೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. ಅದನ್ನು ಡಿಸ್ಪ್ಲೇ ನಂಬರ್ ಬರುತ್ತೆ, ಈ ನಂಬರ್ಗೆ ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಮ್ಮ ಚಾನಲ್ ಯಾರು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ ವಿಜೇತರು ನೀವಾಗಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದರೆ, ಇವತ್ತು ವಿಶೇಷವಾಗಿ ಶುಕ್ರವಾರ ಆಗಿರೋದ್ರಿಂದ ಮಹಾಲಕ್ಷ್ಮಿನ ಈ ಒಂದು ವಶೀಕರಣದ ಮೂಲಕ ಯಾವ ರೀತಿ ವಶಪಡಿಸ್ಕೊಳೋದು, ನಿಮ್ಮ ಹಣಕಾಸಿಂದ ಆಗಿರ್ಬೋದು. ಕೆಲವೊಬ್ಬರಿಗೆ ಹಣಕಾಸು ನಿಲ್ತಾ ಇರಲ್ಲ, ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ನಿಲ್ಲಲ್ಲ, ಮತ್ತೆ ಮನೆಯಲ್ಲಿ ಯಾವುದೇ ಅನೇಕ ರೀತಿಯ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಆದ್ರಿಂದ ಈ ವಿಶೇಷವಾಗಿ ಮಹಾಲಕ್ಷ್ಮಿ ವಶೀಕರಣನ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಯಾವ ರೀತಿ ಮಾಡ್ಕೊಂಡು ಲೈವಲ್ಲಿ ತೋರಿಸ್ತೀನಿ. ಅದನ್ನು ಮಾಡಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳನ್ನ, ಹಣಕಾಸಿನ ಸಮಸ್ಯೆಗಳನ್ನ ಇವತ್ತು ಪರಿಹರಿಸ್ಕೊಳ್ಳಿ. ಅದಕ್ಕಿಂತ ಮುಂಚೆ ಇಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಹುಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ಗಣೇಶ ಅವ್ರಿಗೆ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ, ನಾವು ಮಾಡೋ ರೆಮಿಡೀಸ್ ಆಗಲಿ ವಶೀಕರಣ ಆಗಲಿ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ. ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಂಗಾಗಿ ಪ್ರತಿದಿನ ಒಂದು ವೀಡಿಯೋ ನೋಡ್ಕೊಂಡು ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಈಡೇ ಈಡೇರಲಿ ಅಂತ ಕಳೀಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಇವತ್ತೇನಪ್ಪ ಅಂದರೆ, ಮಹಾಲಕ್ಷ್ಮಿ ಶುಕ್ರವಾರ ಆಗಿರೋದ್ರಿಂದ ವಿಶೇಷವಾಗಿ ಸಾಸಿವೆಯಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ನೋಡ್ಕೊಳ್ಳೋಣ. ಬಿಳಿ ಸಾಸಿವೆನ ನಾವು ಪೂಜೆ ಮತ್ತು ಯಜ್ಞ ಹೋಮದಲ್ಲಿ ಉಪಯೋಗಿಸ್ತೀವಿ. ಮಾ ಕಪ್ಪು ಸಾಸಿವೆ ಇವತ್ತು ವಿಶೇಷವಾಗಿ ಮಹಾಲಕ್ಷ್ಮಿ ಇದಾಗಿರೋದ್ರಿಂದ ಮನೇಲಿ ಸಿಗುತ್ತೆ. ಹಂಗಾಗಿ ನೀವು ವಿಶೇಷವಾಗಿ ಒಂದು ಪೇಪರ್ ತಗೊಂಡು ಒಂದು ಪೇಪರ್ ತಗೊಂಡು ವಿಶೇಷವಾಗಿ ಇದರಲ್ಲಿ ಪೇಪರಲ್ಲಿ ಓಂ ಮಹಾಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ ನಮಃ, ಓಂ ಮಹಾಲಕ್ಷ್ಮೀ ನಮಃ ಅದನ್ನು ನೂರ ಎಂಟು ಸರಿ ಬರೆದ್ರೂ ಕೂಡ ನೀವು ಯಾವುದೇ ಕೆ ಯಾವುದಾದ್ರೂ ಕೆಲಸಕ್ಕೆ ಹೋಗ್ಬೇಕಾದ್ರೂ ಕೂಡ ಬರ್ಕೊಂಡೋದ್ರು ಕೂಡ ತುಂಬ ಉತ್ತಮವಾಗಿರ್ತದೆ. ಓಂ ಮಹಾಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ. ನಿಮಗೆ ಲಕ್ಷ್ಮೀ ಕಟಾಕ್ಷ ಆಗಲಿ ಅಂತ ಕೇಳ್ಕೊಂತ ಓಂ ಮಹಾಲಕ್ಷ್ಮೀ ನಮಃ ನೋಡಿ ಈ ಥರ ಬರ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಬಾಕ್ಸ್ ಹಾಕ್ಕೊಳ್ಳಿ. ಇವತ್ತು ನಾವು ಹಣಕಾಸಿನ ವಶೀಕರಣಕ್ಕೆ ಮಾಡ್ತಾ ಇದ್ದೀವಿ. ಹಂಗಾಗಿ ವಿಶೇಷವಾಗಿ ನೋಡಿ ಈ ಥರ ಓಂ ಮಹಾಲಕ್ಷ್ಮೀ ನಮಃ ಅಂತ ಬರೆದು ಇದು ಸುತ್ತು ಏನಪ್ಪ ಬರಬೇಕಂದ್ರೆ ಹಣದ ವಿಶೇಷ, ಹಣ, ಸಂಪತ್ತು, ಸಮೃದ್ಧಿ ಸಮೃದ್ಧಿ ಧನ. ನೋಡಿ, ವಿಶೇಷವಾಗಿ ಸಂಪತ್ತು ಸಮೃ ಸಂಪತ್ತು ಸಂ ಸಂಪತ್ತು ಸಮೃದ್ಧಿ ಧನ ಹಣ ಈ ಥರ ಬರ್ಕೊಂಡು ವಿಶೇಷವಾಗಿ ಇದಕ್ಕೆ ನಿಮ್ಮ ಮನೆಯಲ್ಲಿ ಒಂದು ಮೊಳೆ ಸಿಗುತ್ತಲ್ಲ, ಒಂದು ಮೊಳೆ ತಗೊಳ್ಳಿ. ವಿಶೇಷವಾಗಿ ಒಂದು ಮೊಳೆ ಹಾಕ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ತಗೊಳ್ಳಿ. ಸಾಸಿವೆ ತಗೊಂಡ್ಮೇಲೆ ಹಾಕ್ಬೇಕಾದಾಗ ಕೇಳ್ಕೊಳ್ಳಿ, ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶಾಯ ವಶಾಯ, ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶಾಯ ವಶಾಯ. ನೋಡ್ಕೊಳ್ಳಿ, ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶಾಯ ವಶಾಯ, ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶಾಯ ವಶಾಯ. ಇದನ್ನ ನೀವು ಪ್ರತಿದಿನ ಮನೆಯಿಂದ ಕೆಲ್ಸಕ್ಕೆ ಹೋಗ್ಬೇಕಾದಾಗ ಅಥವಾ ಯಾವುದಾದ್ರೂ ಅರ್ಜೆಂಟ್ ಕೆಲ್ಸಕ್ಕೆ ಹೋಗ್ಬೇಕಾದಾಗ ನಿಮ್ಗೇನು ಹಣಕಾಸಿಂದು ಅಥವಾ ಸೈಟು ಏನೇ ಇದ್ರೂ ಕೂಡ ಇದನ್ನ ಮಾಡ್ಕೊಂಡೋಗಿ. ವಿಶೇಷವಾಗಿ ತುಂಬ ಪವರ್ಫುಲ್ ವಶೀಕರಣ. ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶಾಯ ವಶ, ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶಾಯ. ನೂರ ಎಂಟು ಸರಿ ಹೇಳಿದ್ರು ಕೂಡ ತುಂಬ ತುಂಬ ಆಗುತ್ತೆ. ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶಾಯ ವಶ. ನೋಡಿ, ಈ ಥರ ಮಾಡಿ ಇದನ್ನ ಮಾಡ್ಕೊಳ್ಳಿ. ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶಾಯ ವಶ, ಓಂ ಮಹಾಲಕ್ಷ್ಮೀ ವಶಾಯ ವಶಾಯ ವಶ. ಇದನ್ನೇನು ಮಾಡಿ ಅಂದರೆ ಇಪ್ಪತ್ತೊಂದು ಸರಿ ನಿಮ್ಮ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ಕ್ಲೆನ್ಸಿಂಗ್ ಮಾಡಿ ಇದನ್ನು ನೀವು <clears throat> ಪಾಕೆಟಲ್ಲಿ ಅಥವಾ ಪರ್ಸಲ್ಲಿ ಇಟ್ಕೊಂಡು ನಿಮ್ಮ ಕೆಲಸಕ್ಕೆ ಹೋಗಿ ನಿಮ್ಮ ಕೆಲಸಗಳೆಲ್ಲ ಆದಷ್ಟು ಬೇಗ ಆಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ. ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶ, ಓಂ ಮಹಾಲಕ್ಷ್ಮೀ ನಮಃ ವಶಾಯ. ಸಂಪತ್ತು ಸಮೃದ್ಧಿ, ಸಂಪತ್ತು ಸಮೃದ್ಧಿ, ಸಂಪತ್ತು ಸಮೃದ್ಧಿ. ಓಂ ಮಹಾಲಕ್ಷ್ಮೀ ನಮಃ ವಶಾಯ ವಶಾಯ ವಶ.